ಎಲ್ಲೆಲ್ಲೋ ಹಬ್ಬದ ವಾತಾವರಣ, ಪಾನಕದ ಎತ್ತಿನ ಗಾಡಿಗಳ ಓಟ, ಜಗನ್ಮಾತೆಯರ ಆಲಯದ ಬಳಿ ಭಕ್ತ ಸಾಗರ, ಸುಂದರ ಹೂಗಳಿಂದ ಅಲಂಕೃತಗೊಂಡ ತೇರು, ಹರಸಿ ಬಂದ ಭಕ್ತರನ್ನ ಸಲಹುವತ್ತ ದರ್ಶನ ನೀಡುತ್ತಿರುವ ಗ್ರಾಮ ದೇವತೆಗಳಾದ ಶ್ರೀ ಕಾಶಮ್ಮ ಮತ್ತು ಶ್ರೀ ಮಾರಮ್ಮ ತಾಯಿಯರ ಸುಂದರ ನೋಟ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸುಪ್ರಸಿದ್ಧ ಹುಲಿಕೆರೆ ಜಾತ್ರೆಯ ದೃಶ್ಯ ಇದು. ಹುಲಿಕೆರೆ ಜಾತ್ರೆಗೆ ತನ್ನದೇ ಆದ ಇತಿಹಾಸವಿದೆ. ಸುತ್ತಮುತ್ತಲ 24 ಗ್ರಾಮಗಳು ಒಟ್ಟಾಗಿ ಆಚರಿಸುವ ಜಾತ್ರೆ ಇದಾಗಿದ್ದು, ಪ್ರತಿ ವರ್ಷ ನಡೆಯುವ ವಿಜೃಂಭಣೆಯ ಜಾತ್ರಾ ಮಹೋತ್ಸವದಲ್ಲಿ ಅಸಂಖ್ಯಾತ ಭಕ್ತಾದಿಗಳು ಭಾಗವಹಿಸುತ್ತಾರೆ. ಗ್ರಾಮ ದೇವತೆಗಳಾದ ಶ್ರೀ ಕಾಶಮ್ಮ ಮತ್ತು ಶ್ರೀ ಮಾರಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತೆ. ಸುತ್ತಲ ಗ್ರಾಮಗಳ ಪಾನಕದ ಗಾಡಿಗಳು ಜಾತ್ರೆಗೆ ಮತ್ತಷ್ಟು ಮೆರುಗು ನೀಡಿದ್ರೆ, ಮಕ್ಕಳಿಗೆ ಬೇವಿನ ಸೀರೆ ಉಡಿಸುವ ಮೂಲಕ ತಮ್ಮ ಹರಕೆಗಳನ್ನ ತಾಯಿಗೆ ಅರ್ಪಿಸುತ್ತಾರೆ. ಗ್ರಾಮ ದೇವತೆಯ ಮಕ್ಕಳಾದ ಶ್ರೀ ದೊಡ್ಡ ಚೋಮ ಮತ್ತು ಚಿಕ್ಕ ಚೋಮ ದೇವರುಗಳನ್ನ ಕಣ್ತುಂಬಿಕೊಳ್ಳಲು ಭಕ್ತರು ಕಾತೊರೆಯುತ್ತಾರೆ. ಘನಗಾಂಭೀರ್ಯದ ಶ್ರೀ ಚೋಮ ದೇವರುಗಳ ಕುಣಿತ ನೆರೆದ ಭಕ್ತರಲ್ಲಿ ಭಕ್ತಿಯ ಪರಾಕಾಷ್ಠೆಯನ್ನ ಇಮ್ಮಡಿಗೊಳಿಸುತ್ತೆ. ನಂತರ ಗ್ರಾಮದ ಎಲ್ಲಾ ದೇವರುಗಳ ಸಮ್ಮುಖದಲ್ಲಿ ಹುಲಿಕೆರೆ ದೊಡ್ಡ ಮಠದ ಶ್ರೀಗಳ ಪಲ್ಲಕ್ಕಿಯ ದಿವ್ಯ ಸಾನ್ನಿಧ್ಯದಲ್ಲಿ ಗ್ರಾಮದ ಹೆಬ್ಬಾಗಿಲಿನಿಂದ ಆಗಮಿಸುವ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡಲಾಗುತ್ತೆ.
ಗ್ರಾಮ ದೇವತೆಗಳನ್ನ ಅಲಂಕೃತಗೊಂಡ ತೇರಿನಲ್ಲಿ ಪ್ರತಿಷ್ಠಾಪಿಸಿ ಭಕ್ತರ ಸಮ್ಮುಖದಲ್ಲಿ ರಥವನ್ನ ಎಳೆಯುವ ಮೂಲಕ ಹುಲಿಕೆರೆಯ ರಥೋತ್ಸವವನ್ನ ನೆರವೇರಿಸಲಾಗುತ್ತೆ.
ನಮ್ಮೂರಿನ ಇತಿಹಾಸ ಸುಮಾರು 400 ವರ್ಷಗಳ ಇತಿಹಾಸದಿಂದನೂ ಕೂಡ ಈ ಜಾತ್ರಾ ಮಹೋತ್ಸವವನ್ನು, ಕಾಶಮ್ಮ ಮಾರಮ್ಮನವರ ಜಾತ್ರಾ ಮಹೋತ್ಸವವನ್ನು ಮಾಡ್ತಾಯಿದ್ದಾರೆ. ಈ ಜಾತ್ರೆ ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ಕಾಶಮ್ಮ ಮತ್ತು ಮಾರಮ್ಮನವರ ಈ ರಥದಲ್ಲಿ ಕೂರಿಸಿ ಅದ್ಧೂರಿಯಾಗಿ ಹೂವು ಮತ್ತು ಹಣ್ಣುಗಳಿಂದ ಅಲಂಕಾರ ಮಾಡಿ ಹೇಳಿದ್ರೆ ಈ ನಾಡಿನ ಈ ಸುತ್ತಮುತ್ತಲಿನ ಇದರಲ್ಲಿ ಪಾಲ್ಗೊಳ್ಳುವ ಎಲ್ಲ ಗ್ರಾಮಸ್ಥರು ಕೂಡ ಸಮೃದ್ಧಿಯಿಂದ ಇರ್ತಾರೆ ಅನ್ನೋದು ಒಂದು ಸಂಕೇತ. ಒಳ್ಳೆಯ ಮಳೆ ಬೆಳೆಯಾಗಿ ಪಶು ಮತ್ತು ಮಾನವರಿಗೆ ಆಹಾರ, ಧನಧಾನ್ಯ ಸಂಪತ್ತು ವೃದ್ಧಿಸುತ್ತೆ, ಶಿಕ್ಷಣ, ಆರೋಗ್ಯ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿಯಿಂದ ತುಂಬ ಭಕ್ತಿಯಿಂದ ಇಲ್ಲಿ ಜನ ಈ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ಹಾಗೆ ನಮ್ಮಲ್ಲಿ ಎಲ್ಲ ಅರ್ಚಕರು, ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು, ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸುಮಾರು 24 ಗ್ರಾಮಗಳಿಗೆ ಸೇರಿದಂಥ ದೇವತೆ ಕಾಶಮ್ಮ ಮತ್ತು ಮಾರಮ್ಮ ಅಂತ ಅವರಿಬ್ಬರನ್ನೂ ರಥದಲ್ಲಿ ಕೂರಿಸಿ ಈ ರಥೋತ್ಸವವನ್ನು ಮಾಡ್ತಾರೆ, ಪ್ರತಿ ವರ್ಷವೂ ಮಾಡ್ತಾರೆ. ಹಾಗಾಗಿ ಜನರಲ್ಲಿ ತುಂಬ ಭಕ್ತಿ ಭಾವ, ತಮ್ಮ ಸಂಪೂರ್ಣವಾಗಿ ತಮ್ಮನ್ನು ಅದಕ್ಕೆ ಸಮರ್ಪಿಸ್ಕೊಂಡು ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯ ಆರೋಗ್ಯ ಆಗಲಿ ಮಳೆ ಬೆಳೆಗಾಗಲಿ ಇದುವರೆಗೂ ತೊಂದರೆಗಳಾಗಿಲ್ಲ ಸಾಮಾನ್ಯವಾಗಿ ಅಂತ ಹೇಳ್ತಾರೆ.
ಈ ಸುತ್ತಮುತ್ತಲಿನ ಯಾವ್ಯಾವ ದೇವತೆಗಳು ಬರ್ತಾರೆ?
ಈ ಸುತ್ತಮುತ್ತಲಿನ ದೇವತೆಗಳು ಅಂದರೆ ಇದರಲ್ಲಿ ನಮ್ಮ ಗ್ರಾಮ ದೇವರುಗಳು ಬರ್ತಾರೆ. ಆಂಜನೇಯ ಸ್ವಾಮಿ, ಮಾರಮ್ಮ, ಕಾಶಮ್ಮ, ಸವಾರಿ, ಬೀರ್ಲಿಂಗೇಶ್ವರ, ಈ ಎಲ್ಲ ದೇವರು ಕೂಡ ಈ ಇದರಲ್ಲಿ ಗುರೂಜಿ ಶ್ರೀ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಈಗ ಹೊಸದಾಗಿ ಪಟ್ಟ ಕಟ್ಟಿರುವಂಥ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಕೂಡ ಈ ಇದರಲ್ಲಿ ಆ ಪಲ್ಲಕ್ಕಿ ಹೊರಟ ಮೇಲೇ ಸಮೃದ್ಧಿಯಾಗಿ ಅದು ಮುಂದೆ ಬರುತ್ತೆ ಫಸ್ಟು.
ಗುರೂಜಿ ಹೆಸರು?
ಅದರಿಂದ ಎಲ್ಲ ಗ್ರಾಮ ದೇವರುಗಳು ಕೂಡ ಪಲ್ಲಕ್ಕಿಯಲ್ಲಿ ಬರೋದ್ರಿಂದ ಭಾಳ ಸಮೃದ್ಧಿಯಾದಂತಹ ಒಂದು ಜಾತ್ರಾ ಮಹೋತ್ಸವ. ಭಾಳಷ್ಟು ಜನಸಂಖ್ಯೆ ಇಲ್ಲಿ ಸೇರುತ್ತೆ. ಕನಿಷ್ಠ ಒಂದು 20,000 ರಿಂದ 30,000 ಜನಸಂಖ್ಯೆವರೆಗೂ ಕೂಡ ಈ ಜಾತ್ರೆಗೆ ಸೇರ್ತಾರೆ. ಭಾಳ ತಮ್ಮನ್ನು ತಾವು ಸಮರ್ಪಿಸ್ಕೊಂಡು ಭಾಳ ಭಕ್ತಿಯಿಂದ ಈ ಕೆಲಸವನ್ನು ಮಾಡೋದ್ರಿಂದ ಒಳ್ಳೆಯದಾಗಿದೆ, ಈ ಗ್ರಾಮಕ್ಕೆ ಒಳ್ಳೆಯದಾಗ್ತಾ ಇದೆ.
ಇನ್ನು ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಗ್ರಾಮದ ವತಿಯಿಂದ ಪ್ರತಿ ವರ್ಷವೂ ಅನ್ನದಾಸೋಹ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತೆ.
ಪ್ರತಿ ವರ್ಷದ ದಿವಸ ಈ ವರ್ಷವೂ ಹುಲಿಕೆರೆಯ ಕಾಶಮ್ಮ ಮಾರಮ್ಮನ ಜಾತ್ರಾ ಮಹೋತ್ಸವ ಪ್ರಯುಕ್ತ ಜಾತ್ರಾ ಮಹೋತ್ಸವ ನಡೀತಿದೆ. ಜಾತ್ರಾ ಮಹೋತ್ಸವದ ಪ್ರಯುಕ್ತ ಅನ್ನದಾಸೋಹ ಕಾರ್ಯಕ್ರಮ ಯಶಸ್ವಿ ನಿರ್ವಹಿಸ್ತಾ ಇದೆ. ಕಳೆದ 10 ವರ್ಷಗಳಿಂದ ಸುತ್ತಲಿನ 24 ಹಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ ಊರಿನ ಯುವಕರು, ಗ್ರಾಮಸ್ಥರು, ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಸಹ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆಲ್ಲರೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಒಟ್ಟಾರೆ ಹುಲಿಕೆರೆ ಜಾತ್ರೆಯ ವೈಭವ ನೆರೆದ ಭಕ್ತರಿಗೆ ಮಹದಾನಂದವನ್ನ ನೀಡುವ ಜೊತೆ ಗ್ರಾಮ ದೇವರುಗಳಾದ ಶ್ರೀ ಕಾಶಮ್ಮ, ಶ್ರೀ ಮಾರಮ್ಮನವರ ಕೃಪೆಯಿಂದಾಗಿ ಲೋಕ ಕಲ್ಯಾಣಕ್ಕೆ ಸಾಕ್ಷಿಯಾಗಿದೆ.
ಕ್ಯಾಮರಾಮ್ಯಾನ್ ಪ್ರದೀಪ್ ಜೊತೆ ಬಸವರಾಜ್ ಸ್ವಾಮಿಕಟ್ಟೆ, ಸುದ್ದಿ 18, ಚಿಕ್ಕಮಗಳೂರು.
ಸುದ್ದಿ 18 ಸದಾ ನಿಮ್ಮೊಂದಿಗೆ.